ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಇಪ್ಪತ್ತೆಂಟು. ಲೇಖಕರು ಕೈಸರ್ ಜಹಾ. ಕಾವ್ಯ ಮಲಗಿದ ನಂತರ ಆರ್ಯನ್ ಅವಳನ್ನು ನೋಡುತ್ತಾ, ಒಂದಂತೂ ನಿಜ ಕಾವ್ಯ, ಈ ನಿಮ್ಮ ಒಳ್ಳೆಯ ಸ್ವಭಾವ ನನಗೆ ತುಂಬ ಹಿಡಿಸಿದೆ. ನನ್ನ ಎಲ್ಲ ಕಷ್ಟ ಸುಖಗಳನ್ನು ಅರಿತು ಜೊತೆಗೇ ನಡೆಯುತ್ತೀರಾ, ಎಲ್ಲ ಸಂಬಂಧಗಳಿಗೆ ಬೆಲೆ ಕೊಡುತ್ತೀರಾ, ಮನೆ ಕೆಲಸ, ಹೊರಗಿನ ಕೆಲಸ, ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ನಿಭಾಯಿಸುತ್ತೀರಾ. ತುಂಬ ಒಳ್ಳೆಯವರು ಕಾವ್ಯ ನೀವು. ಆದರೆ ಪ್ರೀತಿನೇ ಬೇರೆ ಅಲ್ಲವೇ? ಮನಸ್ಸಿನಲ್ಲಿ ಆ ವ್ಯಕ್ತಿಗಾಗಿ ಒಂದು ಚಡಪಡಿಕೆ ಇರಬೇಕು. ಆ ವ್ಯಕ್ತಿ ದೂರ ಆದರೆ ಎನ್ನುವ ಯೋಚನೆ ಭಯ ಮೂಡಿಸುವಂತಿರಬೇಕು. ಆ ವ್ಯಕ್ತಿಯನ್ನು ನಾವು ಸದಾ ನೋಡುತ್ತಿರಬೇಕು, ಅವರ ಜೊತೆ ಮಾತನಾಡಬೇಕು. ಅವರಿಲ್ಲದೆ ಒಂದು ಕ್ಷಣವೂ ನಮಗೆ ಒಂದು ಯುಗದ ತರಹ ಅನ್ನಿಸಬೇಕು. ಆಗಲೇ ಅದು ನಿಜವಾದ ಪ್ರೀತಿ ಎನ್ನಿಸುವುದು. ಈ ಯಾವ ಲಕ್ಷಣಗಳು ನಿಮಗಾಗಿ ನನ್ನಲ್ಲಿ ಇನ್ನೂ ಮೂಡಿಲ್ಲ ಕಾವ್ಯ. ನೀವು ನನ್ನ ಒಳ್ಳೆಯ ಸ್ನೇಹಿತೆ. ನಾನು ನೋಡಿರುವ ಮನುಷ್ಯರಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಬೇರೆ ನೀವು. ಅದಕ್ಕೆ ನೀವು I love you Aryan ಎಂದಾಗ ಖುಷಿ ಏನೋ ಆಯಿತು, ಆದರೆ ನನಗೂ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಹೇಳೋಕೆ ಆಗಲಿಲ್ಲ. ನೋಡೋಣ, ನಮ್ಮ ಮದುವೆಯಾಗಿ ಇನ್ನೂ ಬರೀ ಎರಡು ತಿಂಗಳು ಕಳೆದಿದೆ ಅಷ್ಟೇ, ಇನ್ನು ತುಂಬ ಸಮಯ ಇದೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡವನು ತಾನು ನಿದ್ರೆಗೆ ಜಾರುವನು. ಬೆಳಗ್ಗೆ ಎದ್ದ ಕಾವ್ಯ ತನ್ನ ಎಲ್ಲ ಕೆಲಸಗಳನ್ನು ಬೇಗನೆ ಮುಗಿಸಿ ಆರ್ಯನ್ ಏಳುವ ಮುಂಚೆಯೇ ಎಂಟು ಗಂಟೆಗೆ ತನ್ನ ಅತ್ತೆಯೊಂದಿಗೆ ತನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಹೋಗಬೇಕು ಎಂದು ಹೇಳಿ ಆಟೋದಲ್ಲಿ ಹೋದವಳು ಮೈಸೂರಿನ ಒಂದು ಪಾರ್ಕ್ಗೆ ಹೋಗಿ ಕೂತವಳಿಗೆ ದುಃಖ ಒತ್ತರಿಸಿ ಬರುವುದು. ಅಳುವುದು ಬೇಡವೆಂದರೂ ದುಃಖವನ್ನು ತಡೆಯಲಾರದೆ ಅಳುತ್ತಾ ಅಲ್ಲಿಯೇ ಕೂರುವಳು. ತಾನು ತನ್ನ ಪ್ರೀತಿಯನ್ನು ಹೇಳಿಕೊಂಡರೂ ಸಹ ಪ್ರತ್ಯುತ್ತರವಾಗಿ ಆರ್ಯನ್ ಏನೂ ಹೇಳದಿದ್ದು ಅವಳಿಗೆ ತುಂಬ ಬೇಸರವನ್ನುಂಟು ಮಾಡಿರುತ್ತದೆ. ರಾತ್ರಿ ತಾನು ಆರ್ಯನ್ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಾಗ ಆರ್ಯನ್ ಯಾವುದೇ ಉತ್ತರವನ್ನೂ ಕೊಡುವುದಿಲ್ಲ. ಅದನ್ನು ಆಗಲೇ ಯೋಚಿಸಿದವಳು ಏನೂ ಹೇಳದೆ ತನ್ನ ಮನಸ್ಸಿನಲ್ಲಿಯೇ ನೋವನ್ನು ನುಂಗಿಕೊಂಡು ಮಲಗಿರುವಳು. ತನ್ನ ನೋವನ್ನು ಯಾರ ಬಳಿಯೂ ಹೇಳೋಕೆ ಆಗದ ಕಾರಣ ಇಂದು ಪಾರ್ಕಿಗೆ ಬಂದು ತನ್ನ ಮನಸ್ಸಿನ ನೋವನ್ನು ಕಣ್ಣೀರಿನ ರೂಪದಲ್ಲಿ ಹೊರಹಾಕುವಳು. ಸ್ವಲ್ಪ ಸಮಯದ ನಂತರ ಕಣ್ಣುಗಳನ್ನು ಒರೆಸಿಕೊಂಡು ತನ್ನ ಮನಸ್ಸಿನಲ್ಲಿಯೇ, ಯಾಕೆ ಆರ್ಯನ್, ಯಾಕೆ ಈ ಎರಡು ತಿಂಗಳು ಕಳೆದರೂ ನಿಮ್ಮ ಮನಸ್ಸಿನಲ್ಲಿ ನನಗಾಗಿ ಪ್ರೀತಿ ಮೂಡಿಲ್ಲ? ಜೀವನ ಪೂರ್ತಿ ನಿಮ್ಮ ಸ್ನೇಹಿತೆಯಾಗಿ ಹೇಗೆ ಇರಲಿ ಆರ್ಯನ್?
ಗಂಡ ಹೆಂಡತಿ ಸಂಬಂಧದಲ್ಲಿ ಸ್ನೇಹ ಇರಬೇಕು, ಹಾಗಂತ ಜೀವನ ಪೂರ್ತಿ ಸ್ನೇಹಿತರಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಯಾವುದೇ ಭಾವನೆಗಳಿಲ್ಲದೆ ಒಟ್ಟಿಗೆ ಜೀವಿಸುವುದು ತುಂಬ ಕಷ್ಟ. ಅದರಲ್ಲೂ ಒಂದೇ ಕಡೆ ಪ್ರೀತಿ ಇದ್ದರೆ ಇನ್ನೂ ಕಷ್ಟ ಆರ್ಯನ್. ಮದುವೆ ಆದ ದಿನದಿಂದಲೇ ನಾನು ನಿಮ್ಮನ್ನು ನನ್ನ ಜೀವನ ಸಂಗಾತಿ ಅಂತ ಒಪ್ಪಿಕೊಂಡಿದ್ದೀನಿ. ಆದರೆ ನಿಮ್ಮ ಮನಸ್ಸಲ್ಲಿ ಆ ರೀತಿ ಯಾವುದೇ ಭಾವನೆಗಳು ಇನ್ನೂ ಮೂಡಿಲ್ಲ. ಬಹುಶಃ ನಿಮ್ಮ ಮನಸ್ಸಲ್ಲಿ ನನಗೆ ಯಾವತ್ತೂ ಜಾಗ ಸಿಗಲ್ಲ ಅನ್ನಿಸುತ್ತೆ. ಯಾಕೆಂದರೆ ಆ ಜಾಗದಲ್ಲಿ ಮೊದಲೇ ಬೇರೆ ಹುಡುಗಿ ಇದ್ದಾಳಲ್ಲ. ದಿನಗಳು ಕಳೆದ ಹಾಗೆ ನಾನು ನಿಮ್ಮನ್ನು ಪ್ರೀತಿಸಿಬಿಟ್ಟೆ. ನಿಮ್ಮ ಒಳ್ಳೆಯ ಗುಣಗಳು ನನ್ನ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟುವ ಹಾಗೆ ಮಾಡಿತ್ತು. ನಿನ್ನೆ ನೀವು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಮಾತನಾಡಿದ್ದು ನೋಡಿ ಬಹುಶಃ ನಾನು ಯೋಚನೆ ಮಾಡುವ ರೀತಿ ನೀವು ನನ್ನ ಬಗ್ಗೆ ಯೋಚಿಸುತ್ತೀರಾ ಅಂದುಕೊಂಡೆ. ಆದರೆ ಅದು ಯಾವುದೂ ಆಗಲಿಲ್ಲ. ಒತ್ತಾಯಪೂರ್ವಕವಾಗಿ ನನ್ನ ಪ್ರೀತಿ ಮಾಡಿ ಅಂತ ನಾನು ಹೇಳೋಕೆ ಆಗಲ್ಲ. ಆದರೆ ನಿಮ್ಮ ಖುಷಿಯನ್ನು ನಾನು ಬಯಸುತ್ತೇನೆ. ಆ ಖುಷಿ ನನ್ನ ಜೊತೆ ಇಲ್ಲ ಅಂದರೆ ಬೇಡ. ಹೇಗೂ ನಾನು ಡಿವೋರ್ಸ್ ಪೇಪರ್ ತಂದಿದ್ದೀನಿ. ಎರಡು ತಿಂಗಳು ಕಳೆದಿದೆ. ಇನ್ನು ನಾಲ್ಕು ತಿಂಗಳು ಮುಗಿದ ಮೇಲೆ ನಿಮ್ಮ ಜೀವನ ನಿಮಗೆ, ನನ್ನ ಜೀವನ ನನಗೆ. ನಿಮ್ಮ ಹತ್ತಿರ ಇದ್ದಷ್ಟು ದಿನ ನನ್ನ ಮನಸ್ಸಿಗೆ ನೋವಾಗುತ್ತೆ. ಅದರಿಂದ ಇವತ್ತಿನಿಂದಾನೇ ನಾನು ನಿಮ್ಮಿಂದ ಆದಷ್ಟು ದೂರ ಇರುತ್ತೇನೆ. ನೇಹ, ನೀನು ಹೇಳಿದ್ದು ನಿಜ ಕಣೆ. ಪ್ರೀತಿ ಹುಟ್ಟಿದ ಮೇಲೆ ಆ ವ್ಯಕ್ತಿಯನ್ನು ಬಿಟ್ಟು ಹೋಗೋದು ತುಂಬ ಕಷ್ಟ ಅಂತ. ತುಂಬ ಕಷ್ಟ ಅಲ್ಲ, ಮನಸ್ಸಿಗೆ ಚೂರಿ ಚುಚ್ಚಿದ ರೀತಿ ನೋವಾಗುತ್ತೆ ಕಣೆ. ಆದರೆ ಇದೆಲ್ಲ ನಾನು ನಿನ್ನ ಬಳಿ ಹೇಳುವುದಕ್ಕೆ ಆಗಲ್ಲ. ನನ್ನ ದುಃಖ ನೋವು ಎಲ್ಲ ನನಗೇ ಇರಲಿ. ಇನ್ನು ಜಾನಕಿ ಆಂಟಿಯವರು ಹೇಗೆ ಹೇಳಿದರು ಅಂದರೆ, ಮದುವೆಯಾದ ತಕ್ಷಣ ಮಕ್ಕಳಾಗಬೇಕು, ಆಗಲಿಲ್ಲ ಎಂದರೆ ಸಮಾಜ ನೋಡುವ ದೃಷ್ಟಿಯೇ ಬೇರೆ. ನಮ್ಮ ಜೀವನ ನಮ್ಮ ಸಂಬಂಧ ಹೇಗಾದರೂ ಇರಲಿ, ಆದರೆ ನೋಡುವವರಿಗೆ ಒಂದು ವರ್ಷದ ಒಳಗೆ ಮಗು ಬೇಕು ಅಷ್ಟೆ. ಯಾಕೆ ಹೀಗೆ? ಇನ್ನೆರಡು ತಿಂಗಳಲ್ಲಿ ನಾನು ಸಿಹಿ ಸುದ್ದಿ ಕೊಡಬೇಕಂತೆ. ಎಲ್ಲಿಂದ ಕೊಡಲಿ, ಹೇಗೆ ಕೊಡಲಿ? ಸಂಬಂಧವೇ ಗಟ್ಟಿಯಿಲ್ಲ, ನಮ್ಮಿಬ್ಬರ ಮಧ್ಯೆ ಪ್ರೀತಿಯೇ ಇಲ್ಲ. ಮಗುವಂತೆ ಮಗು. ಸುಮ್ಮನೆ ಒತ್ತಾಯಪೂರ್ವಕವಾಗಿ ನೋಡುವವರಿಗೆ ಚೆನ್ನಾಗಿದ್ದೇವೆ ನಾವು. ಆರು ತಿಂಗಳಲ್ಲಿ ನಮ್ಮಿಬ್ಬರ ಮಧ್ಯೆ ಪ್ರೀತಿ ಮೂಡುತ್ತೆ ಅಂದುಕೊಂಡಿದ್ದೆ, ಆದರೆ ಎಂದು ನಿಟ್ಟುಸಿರು ಬಿಟ್ಟವಳು ಅಲ್ಲಿಂದ ಹೊರಟು ಆಟೋ ಹಿಡಿದು ತನ್ನ ಆಫೀಸಿಗೆ ಹೋಗುವಳು. ತಂದಿದ್ದ ತಿಂಡಿಯನ್ನು ತಿನ್ನಲು ಮನಸ್ಸಾಗದೆ ತನ್ನ ಕೆಲಸದಲ್ಲಿ ನಿರತಳಾಗುವಳು. ಕಾವ್ಯ ಹೋದ ಸ್ವಲ್ಪ ಸಮಯದಲ್ಲಿ ಎದ್ದ ಆರ್ಯನ್ ಫ್ರೆಶ್ ಆಗಿ ತಿಂಡಿ ತಿನ್ನಲು ಬಂದಾಗ, ಅಮ್ಮ ಕಾವ್ಯ ಎಲ್ಲಿ ಕಾಣಿಸುತ್ತಿಲ್ಲ ಎಂದು ಕೇಳುವನು.
ಅವಳಿಗೆ ಅದೇನೋ ಅರ್ಜೆಂಟ್ ಕೆಲಸ ಇದೆಯಂತೆ, ಅದಕ್ಕೆ ಬೆಳಗ್ಗೆ ಬೇಗ ಹೋದಳು ಎನ್ನುವರು. ಹೌದಾ, ನನಗೆ ಹೇಳಲೇ ಇಲ್ಲವಲ್ಲ, ಮರೆತು ಹೋಗಿರಬೇಕು, ಇರಲಿ ಎಂದು ಹೇಳಿದವನು ತಿಂಡಿ ತಿಂದು ಕೆಲಸಕ್ಕೆ ಹೋಗುವ ಮುನ್ನ ಕಾವ್ಯಾಳಿಗೆ ಕಾಲ್ ಮಾಡುವನು. ಆದರೆ ಕಾವ್ಯ ಅವನ ಕಾಲ್ ನೋಡಿದವಳು ರಿಸೀವ್ ಮಾಡದೆ ಆರ್ಯನ್ನಿಂದ ಅಂತರ ಕಾಯ್ದುಕೊಳ್ಳುವುದೇ ಸರಿ ಎಂದು ನಿರ್ಧಾರ ಮಾಡಿದ್ದವಳು ಬ್ಯುಸಿ ಎಂದು ಮೆಸೇಜ್ ಕಳುಹಿಸಿ ಸುಮ್ಮನಾಗುವಳು. ಆರ್ಯನ್ ಆಕೆ ನಿಜವಾಗಿಯೂ ಕೆಲಸದಲ್ಲಿ ಬ್ಯುಸಿ ಇರಬೇಕೆಂದು ಯೋಚಿಸಿ ತನ್ನ ಕೆಲಸಕ್ಕೆ ಹೊರಡುವನು. ಇತ್ತ ಕಡೆ ಬೆಳಗ್ಗೆ ಎದ್ದ ಪ್ರತೀಕ್ ಚಾಂದಿನಿ ಇನ್ನೂ ಮಲಗಿರುವುದನ್ನು ನೋಡಿ ಅವಳ ಮಾತುಗಳನ್ನು ನೆನಪಿಸಿಕೊಂಡವನು ತಾನು ರೆಡಿಯಾಗಿ ಕೆಳಗೆ ಬಂದಾಗ ಸಂಗೀತ ಅಲ್ಲಿಯೇ ಕಾಫಿ ಕುಡಿಯುತ್ತಾ ಕುಳಿತಿದ್ದರು. ಪ್ರತೀಕ್ನನ್ನು ನೋಡಿದವರು, ಪ್ರತೀಕ್ ಇಷ್ಟು ಬೇಗ ರೆಡಿಯಾಗಿದ್ದೀರಾ, ಏನಾದರೂ ಅರ್ಜೆಂಟ್ ಕೆಲಸ ಇತ್ತಾ ಎಂದು ಕೇಳುವರು. ಆಂಟಿ, ಚಾಂದಿನಿಗೆ ಏನಾಗಿದೆ ಅಂತ ನನಗಂತೂ ಗೊತ್ತಾಗುತ್ತಿಲ್ಲ, ನೀವೇ ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಆಂಟಿ ಎಂದಾಗ ಗಾಬರಿಯಾದ ಸಂಗೀತ, ಅಯ್ಯೋ ಈ ಹುಡುಗಿ ಮತ್ತೆ ಏನು ಮಾಡಿದಳೋ ಎಂದುಕೊಂಡವರು ಯಾಕಪ್ಪ ಏನಾಯ್ತು ಎಂದು ಕೇಳುವಾಗ ಅವಳಿಗೆ ಈಗಲೇ ಮಗು ಬೇಡ ಅಂತೆ, ಅಬಾರ್ಷನ್ ಮಾಡಿಸ್ತೀನಿ ಅಂತ ಹೇಳುತ್ತಿದ್ದಾಳೆ. ನಾನಂತೂ ಯಾವುದೇ ಕಾರಣಕ್ಕೂ ಈ ಮಗುವನ್ನು ಅಬಾರ್ಷನ್ ಮಾಡಿಸೋಕೆ ಬಿಡಲ್ಲ ಆಂಟಿ, ಅವಳ ಮಾತುಗಳಿಂದ ನನಗೆ ತುಂಬ ಬೇಜಾರಾಗಿದೆ, ಏನು ಹೇಳಿದರೂ ಕೇಳುತ್ತಿಲ್ಲ, ಮಗುವನ್ನು ತೆಗೆಸುತ್ತೇನೆ ಅಂತ ಇದ್ದಾಳೆ, ಏನು ಹೇಳಬೇಕು ಇವಳಿಗೆ ಅಂತಾನೆ ಅರ್ಥವಾಗುತ್ತಿಲ್ಲ ಆಂಟಿ, ನೀವು ಅಂಕಲ್ ಹೇಳಿದರೆ ಬಹುಶಃ ಕೇಳಬಹುದು ಎಂದು ತೀರಾ ಬೇಜಾರಿನಲ್ಲಿ ಹೇಳಿದವನು ಅಲ್ಲಿಂದ ಹೊರಡುವನು. ಸಂಗೀತರವರಿಗೆ ಏನು ಮಾಡಬೇಕೆಂದು ಗೊತ್ತಾಗುವುದೇ ಇಲ್ಲ, ಅಲ್ಲೇ ಕಣ್ಣೀರು ಹಾಕುತ್ತಾ ಕೂರುವರು. ತುಂಬ ಹೊತ್ತು ಚಾಂದಿನಿಯ ಯೋಚನೆಯಲ್ಲಿಯೇ ಇದ್ದಾಗ ಮನೋಹರ್ರವರು, ಸಂಗೀತ ಯಾಕೆ ಹೀಗೆ ಕೂತಿದ್ದೀಯಾ, ಟೈಮ್ ನೋಡು ಎಷ್ಟಾಗಿದೆ ಅಂತ, ತಿಂಡಿ ಮಾಡೋಲ್ಲವಾ ಎಂದು ಕೇಳಿದಾಗ ಅವರ ಕೈ ಹಿಡಿದು, ಅರೆ ಬನ್ನಿ ಇಲ್ಲಿ ಕುಳಿತುಕೊಳ್ಳಿ ಎಂದು ಕಣ್ಣನ್ನು ಒರೆಸುತ್ತಾ ಹೇಳಿದಾಗ ಅವರ ಕಣ್ಣೀರನ್ನು ಗಮನಿಸಿದ ಮನೋಹರ್ ಅವರ ತಲೆ ಮುಟ್ಟಿ, ಯಾಕೆ ಸಂಗೀತ ಹುಷಾರಿಲ್ಲವಾ, ಏನಾಯಿತು ಎಂದು ಕಾಳಜಿಯಿಂದ ಕೇಳಿದಾಗ ಪ್ರತೀಕ್ ಹೇಳಿದ ಮಾತುಗಳೆಲ್ಲವನ್ನೂ ಹೇಳುವರು ಸಂಗೀತ. ಅವರ ಮಾತುಗಳನ್ನು ಕೇಳಿದ ಮೇಲೆ ಮನೋಹರ್ ಸಹ ಸ್ವಲ್ಪ ಸಮಯ ಮೌನವಾಗಿ ಕೂರುವರು. ಅವರು ಹಾಗೆ ಮೌನವಾಗಿ ಕುಳಿತಿದ್ದನ್ನು ನೋಡಿ ಸಂಗೀತರವರು, ರೀ ಏನಾದರೂ ಹೇಳಿ, ಏನು ಮಾಡುವುದು ಎಂದು ಕೇಳಿದಾಗ ಅದಕ್ಕೊಂದು ಉಪಾಯವಿದೆ ಎಂದು ಹೇಳುವರು ಮನೋಹರ್.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.